ಅಧಿವೇಶನದ ಮಧ್ಯೆ ಡಿನ್ನರ್ ಮೀಟಿಂಗ್ ಅರೇಂಜ್ ಮಾಡಲಾಗಿದೆ. ಎಸ್ಸಿ ಮತ್ತು ಎಸ್ಟಿ ಶಾಸಕ ಹಾಗೂ ಸಚಿವರ ಸಭೆ ಖಾಸಗಿ ಹೋಟೆಲ್ನಲ್ಲಿ ನಡೆಯಲಿದೆ. ಅಧಿವೇಶನದ ಮಧ್ಯೆ ಡಿನ್ನರ್ ಮೀಟಿಂಗ್, ಎಸ್ಸಿ ಎಸ್ಟಿ ಶಾಸಕ ಮತ್ತು ಸಚಿವರ ಸಭೆ ಖಾಸಗಿ ಹೋಟೆಲ್ನಲ್ಲಿ ಡಿನ್ನರ್ ಮೀಟಿಂಗ್. ಸಭೆಯಲ್ಲಿ ಪರಮೇಶ್ವರ್, ಶಿವರಾಜ್ ತಂಗಡಗಿ, ಕೆಎಚ್ ಮುನಿಯಪ್ಪ ಹಾಗೂ ಮಹದೇವಪ್ಪ ಸೇರಿದಂತೆ 20ಕ್ಕೂ ಹೆಚ್ಚು ನಾಯಕರು ಭಾಗಿಯಾಗಿದ್ದಾರೆ. ಅನುದಾನ ಸೇರಿದಂತೆ ದಲಿತ ಸಿಎಂ ಬಗ್ಗೆಯೂ ಕೂಡ ಚರ್ಚೆಯನ್ನು ಮಾಡಲಾಗಿದೆ. ಅನುದಾನ ಸೇರಿದಂತೆ ದಲಿತ ಸಿಎಂ ಬಗ್ಗೆಯೂ ಕೂಡ ಚರ್ಚೆಯನ್ನು ಮಾಡಲಾಗಿದೆ. ಸಿಎಂ ಚೇಂಜ್ ಮಾಡೋ ಅನಿವಾರ್ಯ ಬಂದ್ರೆ ದಲಿತ ಸಿಎಂ ಸ್ಥಾನವನ್ನ ನೀಡುವಂತೆ ಪಟ್ಟನ್ನ ಕೂಡ ಹಿಡಿಯಲಿದ್ದಾರಂತೆ ಕಾಂಗ್ರೆಸ್ನ ಸಚಿವರು ಹಾಗೂ ಶಾಸಕರು. ಎಸ್, ಅಧಿವೇಶನ ನಡೀತಾ ಇದೆ. ಅಧಿವೇಶನದ ಸಂದರ್ಭದಲ್ಲಿಯೇ ಒಂದು ಕಡೆ ಬಿಜೆಪಿ ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಕಾಂಗ್ರೆಸ್ ನಾಯಕರು ಡಿನ್ನರ್ ಮೀಟಿಂಗ್ ಅನ್ನ ಕೂಡ ಮಾಡಿರುವಂತದ್ದು. ಎಸ್ಸಿ ಮತ್ತು ಎಸ್ಟಿ ಶಾಸಕ ಹಾಗೂ ಸಚಿವರ ಸಭೆಯನ್ನ ಕೂಡ ಖಾಸಗಿ ಹೋಟೆಲ್ನಲ್ಲಿ ಅರೇಂಜ್ ಮಾಡಲಾಗಿತ್ತು. ಈ ಒಂದು ಸಭೆಯಲ್ಲಿ ಪರಮೇಶ್ವರ್ ಅವರು ಕೂಡ ಭಾಗಿಯಾಗಿದ್ರು. ಹಾಗೆ ಸಚಿವ ಶಿವರಾಜ್ ತಂಗಡಗಿ ಕೂಡ ಭಾಗಿಯಾಗಿದ್ರು. ಕೆಎಚ್ ಮುನಿಯಪ್ಪ, ಮಹದೇವಪ್ಪ ಸೇರಿದಂತೆ 20ಕ್ಕೂ ಹೆಚ್ಚು ನಾಯಕರು ಭಾಗಿಯಾಗಿದ್ದಾರೆ. ಇನ್ನು ಪ್ರಮುಖವಾಗಿ ಯಾವ ವಿಚಾರದ ಬಗ್ಗೆ ಇಲ್ಲಿ ಚರ್ಚೆಯನ್ನ ಮಾಡಲಾಗಿದೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಅನುದಾನ ಸೇರಿದಂತೆ ದಲಿತ ಸಿಎಂ ಬಗ್ಗೆಯೂ ಕೂಡ ಚರ್ಚೆಯನ್ನ ಮಾಡಲಾಗಿದೆಯಂತೆ. ಆಕಸ್ಮಿಕವಾಗಿ ಸಿಎಂ ಸಿದ್ದರಾಮಯ್ಯ ಅವರು ಸಿಎಂ ಪಟ್ಟವನ್ನ ಚೇಂಜ್ ಮಾಡಲೇಬೇಕು ಎನ್ನುವಂತಹ ಅನಿವಾರ್ಯ ಏನಾದರೂ ಬಂದ್ರೆ ದಲಿತ ಸಿಎಂ ಸ್ಥಾನವನ್ನ ನೀಡುವಂತೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಡುವಂತಹ ಒಂದು ನಿರ್ಣಯ ಕೈಗೊಳ್ಳುವ ಎನ್ನುವಂತಹ ವಿಚಾರವನ್ನ ಪ್ರಸ್ತಾಪ ಮಾಡಲಾಗಿದೆ ಅಂತೆ ಆ ಒಂದು ಸಭೆಯಲ್ಲಿ.